Welcome to our YouTube channel.
ನಮಸ್ತೆ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಮುರುಡೇಶ್ವರಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀವಿ, ಯಾರ್ಯಾರು ಹೋಗ್ತಾ ಇದ್ದೀವಿ, ಯಾವ ಕಾರಣಕ್ಕೆ ಹೋಗ್ತಾ ಇದ್ದೀವಿ ಅಂತೆಲ್ಲ ಹೇಳ್ತಾ ಇರ್ತೀವಿ. ಇನ್ನು three to four days full ಮುರುಡೇಶ್ವರದಲ್ಲೇ ಇರ್ತೀವಿ. ಏನೇನು ಮಾಡ್ತೀವಿ, ವಿಡಿಯೋಸ್ ತೋರಿಸ್ತೀವಿ, ಎಲ್ಲ ನೋಡ್ತಾನೆ ಇರಿ. ಈಗ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ ನೋಡಿ. ನಾನು, ದೇಶಾನಿ, ನಮ್ಮ ಹಸ್ಬೆಂಡ್ ಎಲ್ಲ ಇಲ್ಲಿದ್ದೀವಿ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹಾಸನಲ್ಲಿ ಒಂದಷ್ಟು ಜನ ಸೇರ್ಕೊತಾರೆ. ಯಾರ್ಯಾರು ಹೋಗ್ತಾ ಇದ್ದೀವಿ, ಏನು ಹೋಗ್ತಾ ಇದೀವಿ ಅಂತ ಹೇಳ್ತೀವಿ. ಓಕೆ,
ಬಾಯ್.
ಬಾಯ್.
ನೋಡಿ, ಧರ್ಮಸ್ಥಳ ತಲುಪಿದ್ವಿ ಮಿಡ್ ನೈಟಲ್ಲಿ. ಅಲ್ಲಿ ನಿಲ್ಲಿಸಿ ಅಲ್ಲಿ ಕೈ ಮುಗ್ಕೊಂಡು ಮುಂದಕ್ಕೆ ಸಾಗಿದ್ವಿ. ಹೋಗೋ ದಾರಿನೇ ಅದು. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಪ್ಲೇಸ್ಗಳು ನೋಡಿ ಎಷ್ಟು ಚೆನ್ನಾಗಿದೆ. ಆ ಕಡೆಲ್ಲ ಆಗುಂಬೆ, ಆ ಕಡೆ ಎಲ್ಲ ತುಂಬ ಚೆನ್ನಾಗಿದೆ. ಫುಲ್ಲು ಮಿಡ್ ನೈಟಿಂದನೇ ಫಾಗ್ ಕಟ್ಕೊಂಡ್ಬಿಟ್ಟಿತ್ತು. ನೈಟ್ ಟ್ರಾವೆಲ್ ಸ್ವಲ್ಪ ಕಷ್ಟನೇ ಆ ರೋಡ್ಗಳಲ್ಲಿ, ಸೊ ಆದರೂ ಹೋದ್ವಿ. ನೋಡಿ, ತುಂಬ ಚೆನ್ನಾಗಿದೆ. ಇಷ್ಟು early morning seven o'clock ಆಗಿತ್ತು. ನೋಡಿ, ಮುರುಡೇಶ್ವರ ನಿಯರ್ ನಿಯರ್ ಬಂದ್ವಿ. ಇದೆಲ್ಲ ಬೀಚು, ಮರವಂತೆ ಬೀಚ್ ಇರಬೇಕು ಅನಿಸುತ್ತೆ ಇದೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿಂದ ಒಂದು ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಇತ್ತು ಮುರುಡೇಶ್ವರಗೆ. ಬೀಚ್ಗಳು ಮಾತ್ರ ತುಂಬ ಚೆನ್ನಾಗಿದೆ. ಫೋಟೋಗ್ರಫಿಗೆ, ಫೋಟೋಸು ವೀಡಿಯೋಸ್ಗೆ ತುಂಬ ಚೆನ್ನಾಗಿದೆ ಬೀಚ್ಗಳು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಹಾಗೆ ಹೋಗಿ ನಾವು ನೈಟ್ ಇಲ್ಲಿ ನಾವು ಬ್ಯಾಂಗ್ಳೂರು ಬಿಟ್ಟಿದ್ದು eight o'clock, but morning ಹೋಗಿ ನಾವು ಸೇರಿದ್ದು ನೈನ್ ಓ ಕ್ಲಾಕ್ ಆಗಿತ್ತು. ತುಂಬ ದೂರ ಇದೆ, ಹತ್ತಿರ ಅಂತೂ ಇಲ್ಲ, ತುಂಬ ದೂರ. ನೋಡಿ ಎಷ್ಟು ಚೆನ್ನಾಗಿದೆ. ಮುರುಡೇಶ್ವರದ ಅಷ್ಟೇ ತುಂಬ ಮೊದಲು ನಾವು ಹೋಗಿ ಒಂದು ಐದಾರು ವರ್ಷ ಹತ್ತು ವರ್ಷ ಆಗಿತ್ತು. ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಪ್ಲೇಸಸ್ಸು. ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ನೋಡಿ. ಇದು ಬಂದು ನಾವು ಉಳ್ಕೊಂಡಿರ್ತಕ್ಕಂಥ guest house, Blue Pearl beach guest house ಅಂತ. ಬೀಚು ಎದುರುಗಡೆನೇ ಇದೆ, ತುಂಬ ಚೆನ್ನಾಗಿದೆ. ಯಾರನ್ನ ನೆಕ್ಸ್ಟ್ ಹೋದರೆ ಅಲ್ಲಿ ಉಳ್ಕೊಳ್ಳಿ ಅಂತಲೇ ಹೇಳ್ತೀನಿ, ಅಷ್ಟು ಚೆನ್ನಾಗಿದೆ. ಎಲ್ಲ ಎ ಸಿ ರೂಮ್ಗಳು ನೋಡಿ ಎಷ್ಟು ಚೆನ್ನಾಗಿದೆ ರೂಮ್ಸ್ ಎಲ್ಲ. ಅಲ್ಲಿರೋ ಬಿಸಿಲು, ಅಲ್ಲಿರೋ ಸೆಕೆ, ಬಿಸಿಲು ನಾರ್ಮಲಾಗಿದೆ, ಬಟ್ ಸೆಕೆ ಹರಿತಾನೆ ಇರುತ್ತೆ. ಮೈಯಲ್ಲಿ ಎಷ್ಟು ಕೆಟ್ಟ ನೀರು ಇರುತ್ತೋ ಅಷ್ಟು ಕೆಟ್ಟ ನೀರು ಒಂದು ಫೋರ್ ಡೇಸ್ಗೆ ಬಂತು ನಮಗೆ. ಸೊ ಎ ಸಿ ರೂಮ್ ಇಲ್ದಿರ ಅಲ್ಲಿ ಇರೋಕ್ಕಾಗಲ್ಲ. ನೋಡಿ ರೂಮ್ಸ್ ಎಲ್ಲನೂ ತುಂಬ ಚೆನ್ನಾಗಿದೆ.
ನಮಗಂತೂ ತುಂಬ ಇಷ್ಟ ಆಯಿತು ರೂಮ್ಸು. ನೋಡಿ, ಹಾಲು, ಟಿ ವಿ ಅದು ಇದು ಎಲ್ಲ ನಾರ್ಮಲಾಗಿ ನಾವು ಗೋವಾಗ ಲಾಸ್ಟ್ ಟೈಮ್ ಹೋದಾಗ ಹೇಗಿತ್ತು ರೂಮ್ಸು ಅದೇ ಥರ ಇದೂ ಇದೆ, ತುಂಬ ಚೆನ್ನಾಗಿದೆ. ನಾವೀಗ ಬಂದಿದ್ದು ರವಿ ತಂಗಿ ಮದುವೆ ಆಗಿರೋದ್ರಿಂದ, ಅವ್ರ ತಂಗಿ ಮದುವೆ ಇತ್ತು, ಸೊ ಬರಲೇಬೇಕಾಗಿರೋದ್ರಿಂದ ಬಂದಿದ್ವಿ. ಸೊ ನೋಡಿ, ರೂಮ್ಸ್ ತುಂಬ ಚೆನ್ನಾಗಿದೆ. ದೇವಸ್ಥಾನ ಆಪೋಸಿಟೇ ಕಾಣುತ್ತೆ, ಪಕ್ಕನೇ ಬೀಚ್ ಇದೆ. ಎಲ್ಲದಕ್ಕೂ ತುಂಬ ಚೆನ್ನಾಗಿರ್ತಕ್ಕಂತಹ ರೂಮ್ಸ್ ಇದು, ಪ್ಲೇಸ್ ಇದು ಅಂತ ಹೇಳ್ಬೋದು. ಯಾರನ್ನ ಬಂದಾಗ ಈ ಹೋಟೆಲ್ಗೆ ಪ್ರಿಫರೆನ್ಸ್ ಕೊಡಿ. ನೋಡಿ, ತುಂಬ ಚೆನ್ನಾಗಿದೆ ನೇಚರು. ಆ ನೇಚರ್ ನೋಡ್ತಿದ್ರೆ ಬಿಟ್ಟು ಬರಲಿಕ್ಕೆ ನಮಗೆ ನಿಜ ಮನಸ್ಸಾಗಲಿಲ್ಲ, ಅಷ್ಟು ನಮಗೆ ಇಷ್ಟ ಆಯಿತು. ನೋಡಿ, ಎದುರುಗಡೆ ನಿಂತ್ಕೊಂಡ್ರೆ ಶಿವನ ಪ್ರತಿಮೆ, ದೇವಸ್ಥಾನ, ಮುರುಡೇಶ್ವರ ದೇವಸ್ಥಾನ ಕಾಣ್ತಿದೆ, ಪಕ್ಕದಲ್ಲೇ ಬೀಚ್ ಕಾಣ್ತಿದೆ ಆಪೋಸಿಟು. ಆ ಸೈಡೆಲ್ಲ ನೋಡಿ ಎಷ್ಟು ಚೆಂದ ಇದೆ. ನಮಗಂತೂ ಇನ್ನೂ ಬರಲಿಕ್ಕೆ ಇಷ್ಟ ಆಗಲಿಲ್ಲ, ಬಟ್ ಕೆಲಸಗಳಿರೋದ್ರಿಂದ ಆಮೇಲೆ ಎಲೆಕ್ಷನ್ ಇರೋದ್ರಿಂದ ಬರಲೇಬೇಕಾಯಿತು. ನಾವು ಒಟ್ಟಾರೆ ಒಂದು ಫೈವ್ ಡೇಸ್ ಸಿಕ್ಸ್ ಡೇಸ್ ಇದ್ವಿ ಅಲ್ಲಿ. ನೋಡಿ, ಇದು ನಮ್ಮ ರೂಮು. ಸೊ ಬಂದು ಈವ್ನಿಂಗು ಫ್ರೆಶ್ ಆಗಿ ಎಂಗೇಜ್ಮೆಂಟ್ ಇತ್ತು ಸಂಜೆ. ಸೊ ಆ ಶಾಸ್ತ್ರಕ್ಕೆಲ್ಲ ರೆಡಿ ಆಗ್ತಿದ್ವಿ. ಹಸ್ಬೆಂಡ್ಗೆ ತುಂಬ ಟಯರ್ಡಾಗಿರೋದ್ರಿಂದ ಸ್ವಲ್ಪ ನಿದ್ದೆ ಮಾಡಿದ್ರು, ಡ್ರೈವಿಂಗ್ ಮಾಡಿ ಮಾಡಿ ಸುಸ್ತಾಗಿತ್ತು. ನೋಡಿ, ನಾವೆಲ್ಲ ರೆಡಿ ಆಗಿ ಈವ್ನಿಂಗು ಸಿಕ್ಸ್ ಸೆವೆನ್ಗೆ ಹೋಗಬೇಕಿತ್ತು ಎಂಗೇಜ್ಮೆಂಟ್ಗೆ. ಸೊ ರೆಡಿ ಆಗಿ ನಿಂತಿದ್ವಿ. ನೋಡಿ, ಪಾಪ ಮಲಗಿದ್ದಾರೆ. ನಾವು ಕುತ್ಕೊಂಡು ಹೋಗೋದಕ್ಕೆ ಜರ್ನಿ ಸಾಕು ಆಗಲಿಲ್ಲ, ಬಟ್ ಡ್ರೈವಿಂಗ್ ಮಾಡೋದು ತುಂಬ ಕಷ್ಟ ಇದೆ. ಅಷ್ಟಷ್ಟು ದೂರ ಹೇಗಪ್ಪ ಹೋಗೋದು ಅನಿಸುತ್ತೆ, ಬಟ್ ಹೋದರೂ ಕೂಡ ಅಲ್ಲಿನ ಪ್ಲೇಸ್ ನೋಡಿ ತುಂಬ ಖುಷಿ ಆಯಿತು. ಅಂಥ ಪ್ಲೇಸ್ಗಳು ನಾವು ಇಲ್ಲೆಲ್ಲ ನೋಡಲಿಕ್ಕಾಗೋದಿಲ್ಲ, ಸೊ ಕಷ್ಟ ಆದರೂ ನಾವು ಹೋಗಲೇಬೇಕು. ನೋಡಿ, ಅಲ್ಲಿ ನೇಚರೇ ಅಷ್ಟು ಚೆಂದ ಇದೆ. ಏನೊಂದು ಬೇಜಾರು ಅಂದರೆ ನಮಗೆ ಅಲ್ಲಿ ಅಡ್ಜಸ್ಟ್ ಆಗೋದಿಲ್ಲ, ಸೆಕೆ ಯಾವಾಗಲೂ ಸ್ನಾನ ಮಾಡ್ತಾ ಬರ್ತಾನೇ ಇರುತ್ತೆ. ನೋಡಿ, ಎಂಗೇಜ್ಮೆಂಟ್ಗೆಲ್ಲ ರೆಡಿಯಾಗಿದೆ, ಹುಡುಗ ಹುಡುಗಿ ಕೂರಿಸಿದ್ದಾರೆ. ಬೇಗ ಬೇಗ ಟೈಮ್ ಇರಲಿಲ್ಲ, ಬೇಗ ಬೇಗ ಅವ್ರನ್ನೂ ರೆಡಿ ಮಾಡಿ ನಾವು ಕರ್ಕೊಂಡು ಹೋದ್ವಿ. ನೋಡಿ, ಅಲ್ಲಿ ಕೂತಿದ್ದಾಳೆ ಹುಡುಗಿ. ಮತ್ತು ಇದು ಏನೋ ಶಾಸ್ತ್ರಗಳದ್ದು ಏನೋ ಹೇಳ್ತಿದ್ರು, ಒಡವೆದೆಲ್ಲ ಉಂಗುರದ್ದೆಲ್ಲ ನಾನು ಹಿಡ್ತಾ ಇದ್ದೀನಿ. ನೋಡಿ ನೋಡಿ ಎಂಗೇಜ್ಮೆಂಟ್ ಶಾಸ್ತ್ರ ಎಲ್ಲ ನಡೀತಿದೆ. ಅವ್ರ ಕಡೆಗಳಲ್ಲಿ ಕೆಲವೊಂದು ಶಾಸ್ತ್ರಗಳು ಚೇಂಜ್ ಇದೆ. ನಮ್ಮ ಈ ಭಾಗದಲ್ಲಿ ನಾವು ಮಾಡೋದಕ್ಕೂ ಅವರು ಮದುವೆಗಳು ಎಂಗೇಜ್ಮೆಂಟ್ ಮಾಡೋದು ತುಂಬ ಚೇಂಜಸ್ ಇದೆ. ಸೊ ನಮಗೂ ಹೊಸ ಕಲ್ಚರ್ ನೋಡ್ದಂಗೆ ಆಯಿತು. ಇದು ಉಂಗುರ ಹಾಕೋದೆಲ್ಲ ನಾರ್ಮಲೇ, ಬಟ್ ಅದಾದಮೇಲೆ ತುಂಬ ಶಾಸ್ತ್ರಗಳು ಅವ್ರ ಕಡೆ ಬೇರೆ ಥರ ಮಾಡಿಕೊಂಡ್ರು ಅವರು. ನೋಡಿ, ಉಂಗುರ ಹಾಕ್ತಿದ್ದಾರೆ. ಎಂಗೇಜ್ಮೆಂಟು ಸಿಂಪಲ್ಲಾಗಿ ಅಲ್ಲಿ ಫಂಕ್ಷನ್ ಮುಗೀತು. ನೆಕ್ಸ್ಟ್ ಡೇ ಮ್ಯಾರೇಜು ಛತ್ರದಲ್ಲಿ ಇತ್ತು. ಇದು ಹೋಟೆಲಲ್ಲೇ ಮಾಡಿದ್ರು ಅವರು, ಅವ್ರದ್ದೇ ರೆಸಾರ್ಟು ರೂಮ್ಸ್ ಇದೆ, ಅಲ್ಲೇ ಹೋಟೆಲಲ್ಲಿ ಅವರೇ ಮಾಡಿದ್ರು. ಅಲ್ಲೇ ನೋಡಿ ಎಂಗೇಜ್ಮೆಂಟ್ ಶಾಸ್ತ್ರ ಎಲ್ಲ ನಡೀತಿದೆ.
ಹುಡುಗವ್ರ ತಂದೆ, ಹುಡುಗವ್ರ ಚಿಕ್ಕಪ್ಪ, ಅವ್ರ ಫ್ರೆಂಡ್ಸು ಎಲ್ಲ ಇದ್ದಾರೆ. ನೋಡಿ, ನಮ್ಮ ಕಡೆ ಎಲ್ಲ ಹೇಗೆ ಅರಿಶಿನ ಕುಂಕುಮ ಕೊಡ್ತಾರೆ, ಬಟ್ ಅವ್ರ ಕಡೆ ಚೇಂಜು. ಹೊಂಬಾಳೆ ಬರುತ್ತಲ್ಲ, ಹೊಂಬಾಳೆ ಎಲೆ ಒಂದೊಂದನ್ನು ಕೊಡ್ತಾರೆ. ಕುಂಕುಮನ ಇಲ್ಲಿ ಮೇಲೆ ತುದಿಲಿ ಇಡ್ತಾರೆ. ಸೊ ಚೇಂಜ್ ಇತ್ತು. ಇದೆಲ್ಲ ರವಿ ಮನೆಯವರು, ಅವ್ರ ರಿಲೇಷನ್ ಎಲ್ಲ ಇದ್ದಾರೆ. ನಾವೆಲ್ಲ ಕರ್ಸೊಂದು ಕಡೆ ನಿಲ್ಲಿಸಿ ನಾವೇ ನಾನೇ ಫೋಟೋ ಹಿಡಿತಿದ್ದು. ಸೊ ನಾನು ಅಲ್ಲಿ ನಿಲ್ಲೋಕ್ಕಾಗಲಿಲ್ಲ. ಸೊ ಎಲ್ಲ ಅವರ ದೊಡ್ಡಪ್ಪ, ಚಿಕ್ಕಮ್ಮ, ಅವ್ರ ಮಾವಂದಿರು, ಅವ್ರ ವೈಫ್ಸು, ಅವ್ರ ಮಕ್ಕಳು ಎಲ್ಲರೂ ಕೂಡ ಅಲ್ಲಿದ್ದಾರೆ. ಇನ್ನೊಂದಷ್ಟು ಜನ, ಒಂದು ಬಸ್ ಜನ ನೆಕ್ಸ್ಟ್ ಡೇ ಬಂದರು. ನಾವು ಬೇಕಾದವ್ರು ಹೋಗಿದ್ದು. ಇದು ಹೋಟೆಲ್ ನಾನು ಎಂಗೇಜ್ಮೆಂಟಿಗೆ ರೆಡಿ ಆದಾಗ ಇಟ್ಕೊಂಡಿರ್ತಂಥ ಫೋಟೋಸು. ನೋಡಿ ಎಷ್ಟು ಚೆನ್ನಾಗಿದೆ. ನನಗೇನು ಖುಷಿ ಆಯಿತು ಅಂದರೆ ಆಪೋಸಿಟ್ ಅಲ್ಲೇ ನಿಂತ್ಕೊಂಡು ನೋಡ್ತಿದ್ವಲ್ಲ, ತುಂಬ ಇಷ್ಟ ಆಯಿತು. ನೋಡಿ, ಇದೆಲ್ಲ ಎಂಗೇಜ್ಮೆಂಟ್ ಫೋಟೋಸೇ ಈವ್ನಿಂಗ್ದು. ಒಂಥರ ಖುಷಿ ಆಯಿತು. ಹೊಸ ಜನಗಳ ಮಧ್ಯೆ, ಹೊಸ ಸಂಬಂಧಗಳ ಮಧ್ಯೆ ನಾವು ಒಂದಾಗಿ ಅವ್ರ ಜೊತೆ ಇದ್ದಿದ್ದು ಆ ಫೈವ್ ಡೇಸ್ ಸಿಕ್ಸ್ ಡೇಸು ನಿಜ ಯಾವತ್ತೂ ಮರೆಯೋಕ್ಕಾಗಲ್ಲ ಅಂಥದ್ದು. ರವಿ ತಂಗಿ ರಾಜೇಶ್ವರಿ ಅಂತ ತುಂಬ ಒಳ್ಳೆ ಹುಡುಗಿ, ನನ್ನ ಜೊತೆ ತುಂಬ ಕ್ಲೋಸಾಗಿರ್ತಾಳೆ. ನಾವು ಲಾಸ್ಟೆಲ್ಲ ಫೋಟೋಸೆಲ್ಲ ಇಟ್ಕೊಂಡ್ವಿ. ನೋಡಿ, ನನ್ನ ಮಗಳು, ಅವ್ರ ರಿಲೇಷನ್ ಮಗಳೆಲ್ಲ ಫೋಟೋಸೆಲ್ಲ ಲಾಸ್ಟಲ್ಲಿ ಫೋಟೋಶೂಟ್ ಮಾಡ್ಕೊಂಡ್ವಿ ನಾವುಗಳು. ಇದು ಅವರು ರವಿಯವರ ಮಾವರ ವೈಫ್ ಇವರೊಬ್ಬರು. ಅವರು ಇನ್ನು ಐದಾರು ಜನ ಇದ್ದಾರೆ ಅವರೆಲ್ಲ. ಇವರು ನೋಡಿ ಅವ್ರ ಮಕ್ಕಳು. ಒಂಥರ ಚೆನ್ನಾಗಿತ್ತು. ಮೆಮೊರೀಸ್, ಸ್ವೀಟ್ ಮೆಮೊರೀಸ್. ಒಂಥರ ಕಲ್ಚರ್, ಹೊಸ ಕಲ್ಚರು, ಹೊಸ ಜಾಗ. ಏನಂದರೆ ಒಂದು ತುಂಬ ಸೆಕೆ ಅಂದರೆ ಸೆಕೆ ಆಗ್ತಿತ್ತು ಅನ್ನೋದು ಬಿಟ್ಟರೆ ಎಲ್ಲ ತುಂಬ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ ಮ್ಯಾರೇಜ್ದು.